ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಸೇರಿದಂತೆ ರಸ್ತೆ ಯೋಜನೆಗಳ ಕುರಿತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಜತೆ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಯಾದಗಿರಿಯಲ್ಲಿಂದು ಸಭೆ ನಡೆಸಿದರು. ಈ ವೇಳೆ ಸಂಸದ ಕುಮಾರ್ ನಾಯಕ್, ಜಿಲ್ಲಾಧಿಕಾರಿ ಡಾ ಬಿ ಸುಶೀಲಾ, ಪೊಲೀಸ್ ವರಿಷ್ಠಾಧಿಕಾರಿ ಪೃಥ್ವಿಕ್ ಶಂಕರ್, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಚಿವರು ಜಿಲ್ಲೆಯಲ್ಲಿ ಹಾದು ಹೋಗುವ ಆರು ಪಥಗಳ ರಾಷ್ಟ್ರೀಯ ಹೆದ್ದಾರಿಗೆ ಅಡ್ಡಲಾಗಿ ಕೆಳ ಸೇತುವೆ ನಿರ್ಮಾಣ, ಪ್ರಮುಖ ರಸ್ತೆಗಳ ಅಗಲೀಕರಣ ಮಾಡುವ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು.
Inside the railway line ಇಲ್ಲಿ ತೋರಿಸಿದೆ. ಲ್ಯಾಂಡ್ ಅಕ್ವಿಸಿಷನ್ ಸ್ಟಾರ್ಟ್ नहीं करा.
ಬಳಿಕ ದೂರದರ್ಶನದೊಂದಿಗೆ ಸಚಿವ ಶರಣಬಸಪ್ಪ ದರ್ಶನಾಪುರ ಜಿಲ್ಲೆಯಲ್ಲಿ ಪ್ರಮುಖ ಹೆದ್ದಾರಿಗಳು ಹಾದು ಹೋಗುವ ಏಳು ಕಡೆ ಕೆಳ ಸೇತುವೆ ನಿರ್ಮಾಣ ಹಾಗೂ ಕೆಲವು ರಸ್ತೆಗಳ ಅಭಿವೃದ್ಧಿ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ. ಇದರಿಂದ ರೈತರು ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಅದು ಕೂಡ ಸುಮಾರು ಹೋದ ಸರ್ಕಾರದ ಅವಧಿಯಲ್ಲಿ ಅದಕ್ಕೆ ಎಲ್ಲ ಕೊನೆ ಹಂತಕ್ಕೆ ಬಂದು ಅಲ್ಲೇ ನಿಂತಿದೆ. ಯಾಕಂದ್ರೆ ಭಾಳ ಅವಶ್ಯಕತೆ ಇರ್ತಕ್ಕಂಥ ಜನರಿಗೂ ಉಪಯೋಗ ಆಗ್ತಕ್ಕಂಥ ಇಟ್ಟಾಗ ಅದಕ್ಕೆ ಇವತ್ತು ಅವು ಎರಡೂ ಇಲಾಖೆ ಡಿ ಸಿ ಅವ್ರ ಜೊತೆ ಇವತ್ತು ಮೀಟಿಂಗ್ ತಗೊಳ್ತಕ್ಕಂಥ ಕೆಲಸ ಆಗಿದೆ.
ಕುಮಾರ್ ನಾಯ್ಕ್ ಅರ್ತಿಗೂಡು ತಿಂತಣಿ ರಸ್ತೆ, ಸಿಂದಗಿ ಕೋಡಂಗಲ್ ರಸ್ತೆಗಳ ಅಗಲೀಕರಣ ಹಾಗೂ ಅಗತ್ಯ ಇರುವೆಡೆ ಕೆಳ ಸೇತುವೆ ನಿರ್ಮಾಣ ಕುರಿತು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರೊಂದಿಗೂ ಚರ್ಚಿಸಲಾಗುವುದು ಎಂದು ತಿಳಿಸಿದರು.
ಆಕ್ಸಿಡೆಂಟ್ಸ್ ಮಾತ್ರ ಅಲ್ಲ, ಫೇಟಲ್ ಆಕ್ಸಿಡೆಂಟ್ಸ್ ಆಗಿದ್ದಾವೆ ಅಂತ ಹೇಳಿ ಅವರು ಗಮನಕ್ಕೆ ತಂದಿದ್ದಾರೆ. ಇದನ್ನು ಕೂಡ ನಾನು ಶೀಘ್ರವೇ ನ್ಯಾಷನಲ್ ಹೈವೇ ಅವರ ಅಧಿಕಾರಿಗಳನ್ನ ಡೆಲ್ಲಿನಲ್ಲಿ ಭೇಟಿ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಮತ್ತು ನಾನು ಒಂದು ವಿಶೇಷವಾದಂಥ ಪತ್ರವನ್ನು ಬರೆದು ಸನ್ಮಾನ್ಯ ಸಚಿವರು, ಕೇಂದ್ರ ಸರ್ಕಾರ ಇವರ ಗಮನವನ್ನು ಸೆಳಿತೀನಿ ಅಂತ ಹೇಳಿ ಇವತ್ತಿನ ದಿವಸ ನಿರ್ಧಾರ ಮಾಡಿಕೊಂಡಿರುವಂಥದ್ದು.